ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ. ಧೃಷ್ಟಕೇತುಶ್ಚೇಕಿತಾನಃ. ಪೂರ್ತಿ ಚರಣ ಒಂದೇ ಶಬ್ದ ಇದೆ, ಅದನ್ನ ಬಿಡಿಸಿ ನೋಡೋಣ. ಧೃಷ್ಟಕೇತುಷ್, ಅಲ್ಲಿ ಧೃಷ್ಟ ಕೇತುಷ್, ಕೇತು ಆದ ನಂತರ ಅರ್ಧ ಶಕಾರ ಇದೆ. ಧೃಷ್ಟಕೇತುಷ್ ಚೇಕಿತಾನಃ ಚೇಕಿತಾನಃ ಚೇಕಿತಾನ ಆದ ನಂತರ ಇರೋ ವಿಸರ್ಗದ ಉಚ್ಚಾರಣೆ ಅರ್ಧ ಖ ರೀತಿ ಬರಬೇಕು, ಯಾಕಂದ್ರೆ ಮುಂದಿನ ಶಬ್ದ ಕದಿಂದ ಶುರು ಆಗ್ತಾ ಇದೆ. ಧೃಷ್ಟಕೇತುಶ್ಚೇಕಿತಾನಃ. ಸೆಕೆಂಡ್ ಚರಣ ನೋಡಿ. ಕಾಶಿರಾಜಶ್ಚ ವೀರ್ಯವಾನ್ ಕಾಶಿರಾಜಶ್ಚ ರಾಜಶ್ಚ, ಇಲ್ಲಿ ಜ ಮೇಲೆ ಆಘಾತ ಬರಬೇಕು. ಕಾಶಿರಾಜಶ್ಚ ವೀರ್ಯವಾನ್ ವೀರ್ಯವಾನ್, ಕೊನೆಗೆ ಅರ್ಧ ನಕಾರ ಇದೆ. ಮೂರನೇ ಚರಣ ನೋಡಿ. ಪುರುಜಿತ್ ಕುಂತಿ ಭೋಜಶ್ಚ, ಇಲ್ಲಿ ಪುರುಜಿತ್ ಪುರುಜಿತ್ ಪುರುಜಿ ಆದ ನಂತರ ಅರ್ಧ ತಕಾರ ಇದೆ. ಪುರುಜಿತ್ ಕುಂತಿ ಕುಂತಿ ಭೋಜಶ್ಚ, ಇಲ್ಲಿ ಭೋ ಮಹಾಪ್ರಾಣ ದೀರ್ಘ ಬರಬೇಕು, ಜ ಮೇಲೆ ಆಘಾತ ಬರಬೇಕು. ಪುರುಜಿತ್ ಕುಂತಿ ಭೋಜಶ್ಚ, ನೋಡಿ ಮತ್ತೊಮ್ಮೆ ಪುರುಜಿತ್ ಕುಂತಿ ಭೋಜಶ್ಚ. ಕೊನೆ ಚರಣ ಶೈಬ್ಯಶ್ಚ ಶೈಬ್ಯಶ್ಚ, ಶೈ ಮೇಲೆ ಆಘಾತ ಬರಬೇಕು, ಮುಂದೆ ಅರ್ಧ ಬ ಮತ್ತೆ ಪೂರ್ತಿ ಯ ಈ ಸಂಯುಕ್ತ ಅಕ್ಷರ ಬಂದಿದೆ. ಶೈಬ್ಯಶ್ಚ, ಅಲ್ಲಿ ಬ್ಯ ಮೇಲೇನೂ ಆಘಾತ ಬರಬೇಕು, ಮುಂದೆ ಶ್ಚ ಎಂಬ ಸಂಯುಕ್ತ ಅಕ್ಷರ ಬಂದ ಕಾರಣ ಶೈಬ್ಯಶ್ಚ ನರಪುಂಗವಃ ನರಪುಂಗವಃ. ವ ನಂತರ ಇರೋ ವಿಸರ್ಗದ ಉಚ್ಚಾರಣೆ ಹ ಅಥವಾ ಹ ಎರಡು ಸರಿಯಾಗಿದೆ. ನರಪುಂಗವಃ ಅಥವಾ ನರಪುಂಗವಃ ಎರಡು ಸರಿಯಾಗಿದೆ. ಪೂರ್ತಿ ಶ್ಲೋಕ. ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ.